ಹಳೆಯಂಗಡಿ ಇಂದ್ರನಗರ ಕಾಲೇಜ್ ಬಳಿಯ ಖಾಸಗಿ ಮನೆಯೊಂದರಲ್ಲಿ ಅನಧಿಕೃತವಾಗಿ ಸ್ಥಳೀಯರಾದ ಆಪದ್ಬಾಂಧವ ಎಂಬವರು ಮಾನಸಿಕವಾಗಿ ನೊಂದಿರುವ ವೃದ್ಧರು ಹಾಗೂ ವಿಕಲಚೇತನರನ್ನ ಆರೈಕೆ ಮಾಡ್ತಾ ಇದ್ದು, ಕಳೆದ ಕೆಲ ದಿನಗಳಿಂದ ಅವರನ್ನ ಆರೈಕೆ ಮಾಡದೇ ಇರುವ ಬಗ್ಗೆ ಸ್ಥಳೀಯರು ಗಮನಿಸಿ ಹಳೆಯಂಗಡಿ ಗ್ರಾಮ ಪಂಚಾಯತ್ಗೆ ದೂರು ನೀಡಿದ್ದಾರೆ. ಈ ಸಂದರ್ಭ ಕೂಡಲೇ ಕಾರ್ಯಪ್ರವೃತ್ತರಾದ ಪಂಚಾಯತ್ ಅಧ್ಯಕ್ಷೆ ಪೂರ್ಣಿಮಾ ಹಾಗೂ ಸದಸ್ಯರಾದ ವಿನೋದ್ ಕುಮಾರ್, ಧನ್ರಾಜ್, ಸುಕೇಶ್ ಪಾವಂಜೆ, ಅಬ್ದುಲ್ ಅಜೀಜ್ ಮತ್ತಿತರರು ಭೇಟಿ ನೀಡಿ ಪರಿಶೀಲಿಸಿ ಶಾಸಕ ಉಮಾನಾಥ ಕೋಟ್ಯಾನ್, ಮುಲ್ಕಿ ತಹಶೀಲ್ದಾರ್, ಮುಲ್ಕಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಮುಲ್ಕಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ತನಿಖೆ ನಡೆಸಿದಾಗ ಆಶ್ರಮದ ಮುಖ್ಯಸ್ಥ ಆಪದ್ಬಾಂಧವ ಎಂಬವರು ಸ್ಥಳದಲ್ಲಿ ಇರಲಿಲ್ಲ. ಆತನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದ್ದು ಆತನಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಇನ್ನು ಮಾನವೀಯತೆ ಮೆರೆದು ಹಳೆಯಂಗಡಿ ಪಂಚಾಯತ್ ಅಧ್ಯಕ್ಷರಾದ ಪೂರ್ಣಿಮಾ ಹಾಗೂ ಸದಸ್ಯರ ತಂಡ ನಿರಾಶ್ರಿತರನ್ನ ಮಂಗಳೂರು ಸಮೀಪದ ಆಶ್ರಮಕ್ಕೆ ಹಸ್ತಾಂತರ ಮಾಡಿದ್ದಾರೆ.
ನಮಗೆ ಕೂಡ ಗೊತ್ತಿಲ್ಲ, ಇದು ಮಾಹಿತಿ ಇಲ್ಲ. ನಾವು ಬೋರ್ಡ್ ನೋಡುವಾಗ ಗೊತ್ತಾಗಿದೆ ನಮಗೆ.
എന്തായെന്നറിയില്ല, അതൊന്നും ഞങ്ങൾക്കറിയില്ല, ഞങ്ങൾക്ക് ആർക്കും തന്നെ അറിയില്ല. ഇവിടെ വരും പോകും, വല്ലപ്പോഴൊക്കെ വരും പോകും, അത്ര തന്നെ.
ಯಾನ್ ಒಂಜಿ ಆಜರೆ ವರ್ಷ ಆಂಡ್ ಸರ್ ಈ ಆಶ್ರಮಡ್. ಮತ್ತೆ ಇಂಚ ಪಂಡ ಕೆಲವರು ಆಂಬುಲೆನ್ಸ್ ಡ್ರೈವರ್ ಅಂದ್ ಪಾಡೆರ್. ಯಾನ್ ದುಂಬೆ ಒಂಜಿ ಡ್ರೈವರ್ ಬೆನೊಂತಿನಿ KEB assistant executive ಇಂಜಿನಿಯರ್ನ ಡ್ರೈವರ್ ಆದ್ ಬೆನೊಂತಿನಿ. ಈ ಕ್ರಾಸ್ ಚೆಕ್ ದಿನಗೂಲಿ ಗುತ್ತಿಗೆ ನೌಕರ ಅಂದ್ ಬೆನೊಂತಿನಿ. ಯಾನ್ ವೆನ್ಲಾಕಡೆ ಅಡ್ಮಿಟ್ ಆದಿತ್ತೆ ಸರ್, ಚೂರು ಮಾನಸಿಕ ಡಿಪ್ರೆಷನ್ ಅಂತ. ಅಲ್ತರ್ದು ಎನ್ನ ಇಡೆಲೆ ತೊಂಬ ಇದ್ದೀರಿ. ಇನ್ನಿಕ್ಕೆ ಸಾಧಾರಣ ಒಂಜಿ ಆಜರ ವರ್ಷ ಸರ್, ಎಲ್ಲ ಮೇ 10ನೇ ತಾರೀಕು ಆಜರ ವರ್ಷ ಆಪುಂಡು. ಅಂಚ ಒಂಚೂರು ಅಂಚೆ ಇಂಚೆ ಡ್ರೈವಿಂಗ್ ದಾಲ ಪಂಡನ ಮನ್ಪುವೆ.
ಇದು ಬಿಟ್ಟು ಆಸೆ ಇತ್ತೇನೆ ಇದು ಬಿಟ್ಟು ಒಂಜಿ ಕಷ್ಟ ಸುಖ ಅವರು ಅವ್ರು ತೋಂತಾರೆ ಎಂಕಲೆ ಏನ ಒಂಜಿ ಒಂಜಿ ಪುಟ್ಟ ಅಮ್ಮಲಕನೆ ತೋಂದಿತ್ತೇವೆ. ಆಂಡ ಇನ್ಕ ಇಜ್ಜಿಂದಲ್ಲ ಇನ್ಕ ಒಂದೊಂದು ಮೂಲು ಒಂದು ಕಷ್ಟ ಕಷ್ಟ ಇತ್ತೇನಲ್ಲ ದಾದ ಒಂದು ಇಂಕುಲು ಭಾರಿ ದುಃಖ ಕೊಡುತ್ತ ದುಃಖ ಕಣ ನೀರು ಅಂತ ಆತ್ಮದ ಬತ್ತೇರು ಎಂಕಲೆ ಒಂದು ಒಂದು ಸಮಾಧಾನ ಅಂತದ್ದು ಒಂದು ದಿವಸ ಹೋಗ್ತಾರೆ. ಮಕ್ಕಳ ಕಡೆ ದಾರ ಒಂದು ಇಜ್ಜಿ ತೊಂದರೆ ಇಜ್ಜಿ ಓಡು ಇಜ್ಜಿ ಆಸೆ ಮನೆ ಇದು ಮುಟ್ಟ ದುಮ್ಮಂತ ತೋಂತ ಐಕ ಇತ್ತ ಇಲ್ಲ ಬೆಸಂಬೋದು ಮಕ್ಕಳು ಇನ್ಕೊಡಿ ಮಂತದ್ದು ಇಲ್ಲ ಕೊಂಡು ಬುಡ್ಪ ಒಂದು ಪನ್ಪೇಳಗಳು ಅಂಚಾದ ಏನು ಅಕಡೆ ಪೋಪೆ ಹೋದು ಅವಳು ಮತ್ತು ತೂದು ಐಡ್ ಬೊಕ್ಕ ಎಲ್ಲ ಮರ್ಮಾಲು ಪುಲ್ಲು ಉಳ್ವೇರು ಅಕಲು ಕೊಂಚ ಚೆಲ್ಲಿಯ ಗಂಜಿ ಕೊರುವೇರು ಕೊಡಂದೆ ಬಿಡೇರು ಆನ ಅಡೆ ಪೋಪೆ ಒಂದು ಏನು ಅಕಡೆ ಪೂರ ಪಣೊಂದುಂಬೆ ಅಪ್ಪ ಯಾನ್ ಅಡೆಗ ಪೋಪೆ ಒಂದು ಆಸೆ ಉಂಡೆ ಇಲ್ಲ ಬೇಗ ಎಡ ದಾಲ ಹೆಚ್ಚು ಕಮ್ಮಿ ಆಂಡ ಹೆಚ್ಚು ಕಮ್ಮಿ ಆಂಡ ಇಲ್ಲ ಪುನಃ ಇಂಚನೊಂದು ಮನ್ಪೇರು ಮೂರು ಆಶ್ರಮ.
ವೀಕ್ಷಕರೇ, ಈ ಹಳೆಯಂಗಡಿ ಇಂದ್ರನಗರದ ಕಾಲೇಜ್ ಬಳಿ ಇರುವಂತಹ ಒಂದು ಖಾಸಗಿ ಮನೆಯನ್ನ ಈ ನಿರಾಶ್ರಿತರಿಗೆ ಆಶ್ರಯ ಕೊಟ್ಟು ಅದನ್ನ ಸರಿಯಾಗಿ ನಿರ್ವಹಿಸದೆ ಆಪದ್ ಬಾಂಧವ ವ್ಯಕ್ತಿ ಕಾಣೆಯಾದ ಬಗ್ಗೆ, ಈ ಘಟನೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಿಕ್ಕೆ ಪ್ರವೀಣ್ ಅಂತ ನಮ್ಮ ಜೊತೆ ಕರೆಯಲಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಅಲ್ಲಿಯ ಪರಿಸ್ಥಿತಿ ಏನು, ಈಗ ಅವರು ನಿರಾಶ್ರಿತರು ಈಗ ಎಲ್ಲಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರವೀಣ್ ಅವರು ನಮ್ಮ ಜೊತೆ ಕರೆಯಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಪ್ರವೀಣ್ ಅವರೇ, ನಿಮ್ಮ ಪೂರ್ಣ ಹೆಸರನ್ನ ಹೇಳಿ, ಹಾಗೇನೆ ನೀವು ಏನು ವರ್ಕ್ ಎಲ್ಲ ಮಾಡ್ತಾ ಇದ್ದೀರಾ ಅನ್ನೋದನ್ನ ವೀಕ್ಷಕರಿಗೆ ತಿಳಿಸಿ.
ನಾನು ಮಂಗಳೂರು ವಿಕಲಚೇತನ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ
ನಾವು ಸೀನಿಯರ್ ಸಿಟಿಜನ್ ಅವರಿಗೆ ಎಲ್ಲ ರಿಸೀವ್ ಮಾಡೋದು, ನಾವು ಅವರನ್ನು ಏನೋ ಪ್ರಾಬ್ಲಮ್ ಇದ್ರೆ ಸರಿ ಮಾಡುವಂತದ್ದು ನಮ್ದು ಕೆಲಸ ಡಿಪಾರ್ಟ್ಮೆಂಟ್ ಇಂದ.
ಓಕೆ ಓಕೆ ಹಾಗಿದ್ರೆ ಹಾ ಹೇಳಿ.
ಲಾಸ್ಟ್ ಟೈಮ್ ನಮ್ಗೆ ಕರೆ ಬಂತು. ಕರೆ ಬರುವಾಗ ಹೀಗೆ ಸಮಸ್ಯೆ ಇದೆ ಅಂತ ಸಿಒ ಇಂದ ಲೆಟರ್ ಬಂತು, ಸಿಒ ಇಂದ ಫೋನ್ ಮಾಡಿದ್ರು.
ಓಕೆ.
ಮುಲ್ಕಿಗೆ ಹೋಗಿ ನೀವು ಆ ಮನುಷ್ಯ ಎಲ್ಲ ಯಾರೆಲ್ಲ ಇದ್ದಾರೆ ಅಲ್ಲಿಂದ ರಿಸೀವ್ ಮಾಡಿ ಅಂತ ನಮ್ಗೆ ಫೋನ್ ಬಂತು ಸಿಒ ಇಂದ ಮಂಗಳೂರು.
ಹ್ಮ್. Okay okay
ಆದ ನಂತರ ನಾವು PDO phone ಮಾಡಿದ್ರು. ನಂತರ ನಮ್ದು ಪಂಚಾಯತ್ ಅಧ್ಯಕ್ಷ ಪೂರ್ವಿ ಫೋನ್ ಮಾಡಿದ್ರು, ಮತ್ತೆ ಮೆಂಬರ್ ಫೋನ್ ಮಾಡಿದ್ರು.
okay.
ಆ ಕಾರಣಕ್ಕೆ ನಾನು ಡಿಪಾರ್ಟ್ಮೆಂಟ್ ಗಾಡಿ ತಕೊಂಡು ಅವರನ್ನೆಲ್ಲ ರಿಸೀವ್ ಮಾಡಿದ್ದೀನಿ. ಅವರನ್ನು ನಾನು ಅಲ್ಲಿಂದ ಕರ್ಕೊಂಡು ಬಂದು ನಮ್ದು ಪ್ರಶಾಂತ್ ನಿವಾಸ, ನಮ್ದು ಜಪ್ಪು ಆಶ್ರಮದಲ್ಲಿ 7 ಜನರನ್ನು ಅಲ್ಲಿ ನಾನು ಇಟ್ಟಿದ್ದೇನೆ.
ಹ್ಮ್. ಓಕೆ.
ಮತ್ತೆ 12 ಜನ ನಾವು ಪಿಕ್ ಮಾಡಿದ್ದೇವೆ ಅಲ್ಲಿಂದ.
ಹಾಂ.
5 ಜನರನ್ನು KC road ಅಲ್ಲಿ ಇದು ನಮ್ದು ಕೊಲವಿನಹಳ್ಳಿ ಆಶ್ರಮ ಇದೆ, ಕ್ರಿಶ್ಚಿಯನ್ ಕಮ್ಯುನಿಟಿದು ಆಶ್ರಮ.
ಓಕೆ
ಎಲ್ಲರನ್ನು 12 ಜನವನ್ನು ನಾನು ಅಲ್ಲಿ ಸ್ಥಳಾಂತರ ಮಾಡಿದ್ದೇನೆ. ಎಲ್ಲರೂ ಚಂದದಲ್ಲಿ ಇದ್ದಾರೆ ಅಲ್ಲಿ. ಇಲ್ಲಿ ಅವರಿಗೆ ಹೊಟ್ಟೆಗೆ ಇಲ್ಲದೆ 3 ದಿವಸದಿಂದ ನರಕ ಬರ್ತಾ ಇದ್ರು.
ಓಕೆ.
ಆ ಕಾರಣಕ್ಕೆ ನಾವು ಅಲ್ಲಿಂದ ಇವರು ಫೋನ್ ಮಾಡಿದ್ದಕ್ಕೆ ನಾವು ಮಂಗಳೂರಿಂದ ಬಂದು
ಹಾಂ ಹಾಂ ಹಾಂ. ಓಕೆ
CO ಮುಖಾಂತರ ನಾವು ಬಂದು ಅವರನ್ನು ರೆಸ್ಕ್ಯೂ ಮಾಡಿದೆ. ಅವರು ಚಂದದಲ್ಲಿ ಅಲ್ಲಿ ಒಳ್ಳೆಯಲ್ಲಿ ಇದ್ದಾರೆ ಅಲ್ಲಿ.
ಓಕೆ ಓಕೆ. ಸೊ ಇದು ನೀವಿವಾಗ ಇಂದ್ರನಗರಕ್ಕೆ ಹೋಗ್ತೀರಿ, ಆಗ ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಪ್ರವೀಣ್ ಅವರೇ?
ತುಂಬಾ ಪ್ರಾಬ್ಲಮ್ ಇತ್ತು ಅಲ್ಲಿ ಹೋಗುವಾಗ. ಅಲ್ಲಿ ಯಾರು ಏನಂತ ಗೊತ್ತಿಲ್ಲ. ಮತ್ತೆ ಏನಾಗಿದೆ, ಮೈಮೂನ ಫೌಂಡೇಶನ್ ಅಂತ ಓಪನ್ ಮಾಡಿದ್ದಾರೆ.
ಓಕೆ.
ಅಲ್ಲಿ ಎಲ್ಲ ಜನರನ್ನು ತಂದು ಇಡ್ತಾರೆ. ಅವರಿಗೆ ಊಟಕ್ಕೆ ಏನೋ ಸಮಸ್ಯೆ, ಅವರ ಸಮಸ್ಯೆ ಏನಾಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್. ಓಕೆ.
ನಮ್ಗೆ ಪಂಚಾಯತಿಂದ ಫೋನ್ ಬಂದ ಕಾರಣ, CO ಮೆಸೇಜ್ ಬಂದ ಕಾರಣಕ್ಕೆ ನಾವು ಅಲ್ಲಿ ಹೋಗಿ ಅವರ ರೆಸ್ಕ್ಯೂ ಮಾಡಿ ಅಲ್ಲಿ ಹೋಗುವಾಗ ಪರಿಸ್ಥಿತಿ ಏನಂದ್ರೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್.
3 ದಿವಸದಿಂದ ಅವರಿಗೆ ಊಟ ಇಲ್ಲ, ಹೊಟ್ಟೆಗೆ ಏನಿಲ್ಲ, ಯಾರು ಇರ್ಲಿಲ್ಲ ಅಲ್ಲಿ. ಆ ಕಾರಣಕ್ಕೆ ನಮ್ಗೆ ಫೋನ್ ಬಂದ ಕಾರಣಕ್ಕೆ ನಾವು ಅಲ್ಲಿ ಹೋಗಿ ಅವರನ್ನು ರೆಸ್ಕ್ಯೂ ಮಾಡಿ ಒಳ್ಳೆ ಪ್ಲೇಸ್ ಅಲ್ಲಿ ಕೊಂಡೋಗಿ ನಾವು ಇಟ್ಟಿದ್ದೇವೆ.
ಓಕೆ ಓಕೆ ಓಕೆ. ಸೊ ಇದು ಈ ಆಪದ್ ಬಾಂಧವ ಈ ವ್ಯಕ್ತಿ ಯಾರು, ಅವ್ರು ಯಾಕಾಗಿ ಅವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋದ್ರು, ಅದಾದ್ಮೇಲೆ ಅವರಿಗೆ ಯಾಕೆ ಅವರನ್ನ ನೋಡ್ಕೊಳ್ಳಿಕ್ ಆಗ್ಲಿಲ್ಲ, ಈ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ ನಿಮ್ಗೆ?
ನಮಗೆ ಆ ಬಗ್ಗೆ ಏನ್ ಗೊತ್ತಿಲ್ಲ. ಅವರ ನಡು ಏನಾಗಿದೆ ಅಂತ ಗೊತ್ತಿಲ್ಲ.
Okay
ಅವರ ಎಲ್ಲ ಅದು ಫೌಂಡೇಶನ್ ಮಿಸಸ್ ಹೆಸರಲ್ಲಿ ಇರುವುದು. ಅವರ ಮೈಮುನಾ ಫೌಂಡೇಶನ್ ಅಂತ ಮಾಡಿದ್ದಾರೆ.
okay
ಆಪತ್ ಬಂದು ಆಸಿಫ್ ಅವರು ಖಾಲಿ ಇಮಿಡಿಯೇಟ್ ಜನಗಳನ್ನು ರೆಸ್ಕ್ಯೂ ಮಾಡ್ತಾರೆ, ಅಲ್ಲಿಂದ ತಕೊಂಡು ಅಲ್ಲಿ ಹೋಗಿ ಬಿಡ್ತಾರೆ.
okay
ಆದ್ರೆ ಸರಿಯಾದ ವ್ಯವಸ್ಥೆ ಅಲ್ಲಿ ಇಲ್ಲ. ಬೆಡ್ ಕರೆಕ್ಟ್ ಇಲ್ಲ, ಅವರ ಮಲಗಲಿಕ್ಕೆ ಊಟ ಇಲ್ಲ, ಮತ್ತೆ ಹೇಗೆ ಎಲ್ಲೆಲ್ಲಿಂದ ತಕೊಂಡ್ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲ ಜನರ ಹತ್ರ ಅವರು ಹಣ ತಕೊಳ್ತಾರೆ ಅಂತ ನ್ಯೂಸ್ ಬಂದಿದೆ ನಮಗೆ.
ಓಕೆ ಓಕೆ. ಸೊ ಅದರಲ್ಲಿ ಇವಾಗ ವೃದ್ಧರು ಮತ್ತು ವಿಕಲಚೇತನರು ಮಾತ್ರ ಇದ್ದಾರಾ ಅಥವಾ ಏನಾದ್ರೂ ಮಾನಸಿಕವಾಗಿ ಹಿಂಸೆ ಅನುಭವಿಸಿರುವಂತವ್ರು ಇದ್ದಾರಾ?
ಹಣ ಮಾನಸ ಹಿಂಸೆ ತುಂಬಾ ಜನ ಇದ್ದಾರೆ, ಒಂದು 4-5 ಜನ ಇದ್ದಾರೆ. ಇವರು ಬಂದು ರಾತ್ರಿ ಬಂದು ಅವ್ರೇನಿದು ಮಾಡೋದಿಲ್ಲ, ಹೊಡಿತಿದ್ದಾರಂತೆ ಮೆಸೇಜ್ ಬಂದಿದೆ ಅವರಿಂದ.
ಅಲ್ಲಿ ಇದ್ದವರು ಹೇಳಿದ್ದಾರೆ.
ಓಕೆ, ಹಾಗಾಗಿ ಅವರು ಇವಾಗ ಕೆಲವೊಂದು ವಿಡಿಯೋದಲ್ಲಿ ಬಹುಶಃ ಎಲ್ಲೋ ಹೋಗ್ತಾ ಇರುವವರನ್ನ ಇವರೇ ಬಲವಂತವಾಗಿ ಕರ್ಕೊಂಡು ಬಂದಿದ್ರು, ಈ ತರದ್ದೇನಾದ್ರೂ ಮಾಹಿತಿ ಲಭ್ಯ ಇದೆಯಾ?
ಅದೇ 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 ಹೇಳಿದ್ದಾರೆ ಅವರು, ಮಾಹಿತಿ ಹೇಳಿದ್ದಾರೆ. ನಾವು ಎಲ್ಲೆಲ್ಲಿ ಹೋಗ್ತಾರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಇರುವವರನ್ನು ನಮ್ಮನ್ನು ಇಲ್ಲಿ ಬಲವಂತವಾಗಿ ಕರೆದು ಬಂದು ಇಲ್ಲಿ ಬಿಟ್ಟಿದ್ದಾರೆ.
ಓಕೆ
ನಮಗೆ ಮನೆಗೆ ಹೋಗ್ಲಿಕ್ಕಿಲ್ಲ. ನಮ್ಮ ಮನೆ ಅಂದ್ರೆ ಸಂಬಂಧಿಕರು ತುಂಬಾ ಜನ ಇದ್ದಾರೆ. ಆದ್ರೆ ಅವರಿಗೆ ಈಗ ಅಲ್ಲಿ ಬಂದು ಯಾವುದೊಂದು ದಾಖಲೆ ಪತ್ರ ಇಲ್ಲ ಇವರದು.
ಓಕೆ
ಕೆಲವರು ಮನೆಯಿಂದ ಬಂದು ಅಲ್ಲಿ ನಾವು ನೋಡ್ಕೊಳ್ತೇವೆ ಅಂತ ಹೇಳಿ ಅವರ ಹತ್ರ ಹಣ ಎಲ್ಲ ತಕೊಂಡಿದ್ದಾರೆ ಅಂತೆ.
ಹ್ಮ್ ಓಕೆ ಓಕೆ ಇದು ಇವಾಗ ಈ ಅನಾಥಾಶ್ರಮ ಏನ್ ನಡೆಸ್ತಾ ಇದ್ದಾರೆ ಇವರು ಆಶ್ರಮ, ಇದು ಆಕ್ಚುಲಿ ಅವರದ್ದೇ ಪ್ರಾಪರ್ಟಿಯಲ್ಲಿ ಮಾಡ್ತಾ ಇದ್ದಾರೆ, ಅವರ ಸ್ವಂತ ಆಸ್ತಿಯ ಇದು?
ಇಲ್ಲ ಇಲ್ಲ, ಬೇರೆ ಇಲ್ಲಿಗಲ್ ಮಾಡ್ತಾ ಇದ್ದಾರೆ. ಬೇರೆಯವರದ್ದು ಬಾಡಿಗೆ ತಕೊಂಡು, ಮನೆ ಬಾಡಿಗೆ ತಕೊಂಡು ಮಾಡ್ತಾ ಇದ್ದಾರೆ.
ಓಹೋ ಹೋ.
ಯಾವುದು ಪರ್ಮಿಷನ್ ಇಲ್ಲ ಅದಕ್ಕೆ. ನಮ್ಮ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ಇಲ್ಲ, ಪಂಚಾಯತ್ ಸದಸ್ಯರಿಂದ ಯಾವುದು PDO ಇಂದ ಪರ್ಮಿಷನ್ ಇಲ್ಲ.
ಓಕೆ ಓಕೆ ಓಕೆ, ಸೊ ಈ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಹೇಳುತ್ತೆ?
ಇನ್ಲೀಗಲ್ ನಡೆಸ್ತಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ನಾವು ತಿಳಿಸಿದ್ದೇವೆ.
ಓಕೆ
ಅಲ್ಲಿ ಪಂಚಾಯತ್ ಮೆಂಬರ್ಗಳು ಮತ್ತೆ ಪಂಚಾಯತ್ ಅಧ್ಯಕ್ಷ ಪುರಿ ಅವರು ಲೆಟರ್ ಕೊಟ್ಟು ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದಾರೆ ಅಂತೆ.
ಓಕೆ
ಈ ಬಗ್ಗೆ ನೀವು ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ದಾರೆ.
okay okay anyways, thank you Praveen, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ಯಾಕಂದ್ರೆ ನಾವು ಜಸ್ಟ್ ಒಂದು ವಿಡಿಯೋನ ತೋರಿಸಿ ನ್ಯೂಸ್ ಮಾಡಿ ಕೊಟ್ರೆ ಯಾರು ಕೂಡ ನಂಬದಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ನಮಗೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದೀರಿ, ಧನ್ಯವಾದಗಳು ನಿಮ್ಗೆ.